ನೂರ ಎಂಬತ್ತೆಂಟು ವರ್ಷದಿಂದ ವಿಜ್ಞಾನಿಗಳನ್ನ ಕಂಗೆಡಿಸಿದ್ದ ಕಾಳಿಂಗ ಸರ್ಪದ ರಹಸ್ಯ ಕೊನೆಗೂ ಬಯಲು. ಕಾಳಿಂಗ ಸರ್ಪವನ್ನ ನೋಡಿದ್ರೆ ಸಾಕು, ಒಂದು ಕ್ಷಣ ಮೈಯೆಲ್ಲ ನಡುಗುತ್ತೆ. ಭಯಕ್ಕೆ ಇನ್ನೊಂದು ಹೆಸರೇ ಕಾಳಿಂಗ ಸರ್ಪ ಅಂತಾನೆ ಹೇಳ್ಬಹುದು. ತನ್ನ ಉದ್ದವಾದಂತಹ ದೇಹ ಹಾಗೆ ಸ್ಥಿರವಾದ ನೋಟದಿಂದ ಎಲ್ಲರನ್ನ ಭಯ ಬೀಳಿಸುತ್ತೆ. ಹೆಡೆಯನ್ನ ಬಿಚ್ಚಿ ಹತ್ತೊಂಬತ್ತು ಅಡಿ ಎತ್ತರದವರೆಗೆ ಭವ್ಯವಾಗಿ ನಿಲ್ಲುವ ಈ ಜಾತಿಯ ಹಾವು ತನ್ನ ಗಾಂಭೀರ್ಯತೆಯಿಂದಲೇ ಹಾವುಗಳ ರಾಜ ಎನ್ನುವಂತಹ ಬಿರುದನ್ನ ಕೂಡ ಪಡೆದುಕೊಂಡಿದೆ. ಕಾಳಿಂಗ ಸರ್ಪ ಕೇವಲ ಒಂದು ಜಾತಿಯ ಹಾವು ಎಂದು ಇಲ್ಲಿಯವರೆಗೆ ನಂಬಲಾಗಿದೆ. ಇದು ಓಸಿಯೋಫಾಗನ್ ಹನ್ನ ಎನ್ನುವಂತಹ ಕುಲಕ್ಕೆ ಸೇರಿದೆ. ಹೀಗಾಗಿ ಕಳೆದ ನೂರ ಎಂಬತ್ತೆಂಟು ವರ್ಷಗಳಿಂದ ಇದನ್ನು ನಂಬಲಾಗಿತ್ತು. ಆದರೆ ಈಗ ನಾಲ್ಕು ಜಾತಿಯ ಕಾಳಿಂಗ ಸರ್ಪವಿರುವಂಥದ್ದು ಪತ್ತೆಯಾಗಿದೆ. ಕೊನೆಗೂ ಕೂಡ ನೂರ ಎಂಬತ್ತೆಂಟು ವರ್ಷದ ನಿಗೂಢ ರಹಸ್ಯ ಬಯಲಾಗಿದೆ. ಹೌದು, ಕರ್ನಾಟಕದ ಆಗುಂಬೆಯಲ್ಲಿರುವಂತಹ Kalinga Centre for Rain Forest ಎಕಾಲಜಿಯ ಸಂಶೋಧಕರು ಇಂಥದ್ದೊಂದು ಆವಿಷ್ಕಾರವನ್ನ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಒಂದೇ ಜಾತಿಯೆಂದು ಪರಿಗಣಿಸಲ್ಪಟ್ಟ ಕಾಳಿಂಗ ಸರ್ಪ ನಾಲ್ಕು ವಿಭಿನ್ನ ಜಾತಿಗಳನ್ನ ಒಳಗೊಂಡಿದೆ ಎಂದು ಸಂಶೋಧಕರು ಕಂಡುಹಿಡಿದಿದ್ದಾರೆ. ವಿಶ್ವದ ಅತಿದೊಡ್ಡ ವಿಷಕಾರಿ ಹಾವಿನ ಭೌತಿಕ ಲಕ್ಷಣ ಹಾಗೆ ಆನುವಂಶಿಕ ಸಂಯೋಜನೆಗಳನ್ನ ವಿಸ್ತೃತವಾಗಿ ಪರಿಶೀಲಿಸಿ ಪತ್ತೆ ಹಚ್ಚಲಾಗಿದೆ. ವೈವಿಧ್ಯಮಯ ಆವಾಸ ಸ್ಥಾನಗಳಲ್ಲಿ ನಾಲ್ಕು ಪ್ರಭೇದಗಳನ್ನ ಗುರುತಿಸಲಾಗಿದ್ದು, ಅದರಲ್ಲಿ ಒಂದು ಓಫಿಯೋಫಾಗಸ್ ಕಾಳಿಂಗ. ಈ ಜಾತಿಯ ಹಾವು ನೈಋತ್ಯ ಭಾಗದ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುತ್ತೆ. ಇದರ ದೇಹದಲ್ಲಿ ನಲವತ್ತಕ್ಕಿಂತ ಕಡಿಮೆ ಪಟ್ಟಿಗಳಿದೆ. ಇನ್ನೊಂದು ಓಸಿಯೋಫಾಗನ್ ಹನ್ನ. ಈ ಜಾತಿಯ ಹಾವು ಉತ್ತರ ಮತ್ತು ಪೂರ್ವ ಭಾರತ, ಅಂಡಮಾನ್ ದ್ವೀಪಗಳು, ಪೂರ್ವ ಪಾಕಿಸ್ತಾನ, ಇಂಡೋ ಬರ್ಮಾ, ಇಂಡೋಚೀನಾ ಹಾಗೆ ಥೈಲ್ಯಾಂಡ್ನಲ್ಲಿ ವಾಸಿಸುತ್ತೆ. ಓಫಿಯೋಫಾಗಸ್ ಬಂಗರಸ್ ಅನ್ನುವಂಥದ್ದು ಮಲಯಾ ಪೆನ್ಸುಲಿನ ಗ್ರೇಟರ್ ಸುಂದಾ ದ್ವೀಪಗಳು ಹಾಗೆ ದಕ್ಷಿಣ ಫಿಲಿಪೈನ್ಸ್ ಕೆಲವು ಭಾಗಗಳಲ್ಲಿ ಈ ಹಾವುಗಳು ಕಂಡುಬರುತ್ತೆ. ಇದು ಎಪ್ಪತ್ತಕ್ಕೂ ಅಧಿಕ ಪಟ್ಟಿಗಳನ್ನ ಒಳಗೊಂಡಿದೆ. ಓಸಿಯೋಫಾಗಸ್ ಸಾಲ್ವತಾನ್ ಈ ಜಾತಿಯ ಹಾವು ಉತ್ತರ ಫಿಲಿಪೈನ್ಸ್ ಲಜೂನ್ನಲ್ಲಿ ಕಂಡುಬರುತ್ತೆ. ಇದರ ಸಂಶೋಧನಾ ಮುಖ್ಯಸ್ಥೆ ಪಿ ಗೌರಿಶಂಕರ್ ಮಾತನಾಡಿ, ಕಾಳಿಂಗ ಸರ್ಪದ ಬಹುಜಾತಿಗಳ ಬಗ್ಗೆ ಅನೇಕ ಸಿದ್ಧಾಂತಗಳನ್ನ ಈಗಾಗಲೇ ಪ್ರಸ್ತಾಪಿಸಲಾಗಿದೆ. ಆದರೆ ಇಲ್ಲಿಯವರೆಗೆ ಯಾವುದನ್ನು ಕೂಡ ಸಾಬೀತುಪಡಿಸಲು ಸಾಧ್ಯ ಆಗಿಲ್ಲ. ಇದೀಗ ನಮ್ಮ ತಂಡ ಹಾವುಗಳ ಅಂಗಾಂಶಗಳ ಮಾದರಿಗಳನ್ನ ವಿಶ್ಲೇಷಿಸಿ ಅದರ ಬಗ್ಗೆ ಸಂಶೋಧನೆಯನ್ನ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.